ಟೀ ಕುಡಿಬೇಕಾದ್ರೆ ಮಧ್ಯದಲ್ಲಿ ಸ್ಮೋಕ್ ಮಾಡ್ತಾರೆ, ಅದು ಅದು ಮದ್ಯಪಾನ. ಅದು ಇದನ್ನು ಆಮೇಲೆ ವೈಟನರ್ ಅಂತ ಬರ್ತದೆ. ಈ ಟೈಪ್ರೈಟ್ರಲ್ಲಿ ಎರೇಸ್ ಮಾಡಲಿಕ್ಕೆ ವೈಟ್ನರ್ ಹಾಕ್ತಾರೆ. ಅದನ್ನ ಸ್ಮೆಲ್ ತಗೊಂಡು ಅದಕ್ಕೆ ಕೆಲವರು ಅಡಿಕ್ಟ್ ಆಗಿರ್ತಾರೆ. ಇದೆಲ್ಲ ಜಾಸ್ತಿ ಆಫೀಸ್ಗಳಲ್ಲಿ ಇದನ್ನು ಅಡಿಕ್ಟ್ ಆಗಿರ್ತಾರೆ. ಇವನ್ನೆಲ್ಲ ನಾವು ತಪ್ಪಿಸ್ಬೇಕಾದ್ರೆ ಏನು ಮಾಡಬೇಕಂದ್ರೆ, ಈಗ ನೀವೆಲ್ಲ ಬಂದಿದ್ದೀರಲ್ಲ, ನಿಮ್ಗೆ ನೋಡಿದ್ರೆ ಸಂತೋಷ ಆಗುತ್ತೆ. ನೀವೆಲ್ಲ ರಿಫಾರ್ಮ್ ಆದವರು, ಪರಿವರ್ತನೆ ಆದವರು ನೀವೆಲ್ಲ. ಅದಕ್ಕೆ ಈ ಅರವತ್ತೊಂದನೇ ವರ್ಷನ ಆ್ಯನಿವರ್ಸರಿಗೆ ಪರಿವರ್ತನೆ ಆ್ಯನಿವರ್ಸರಿ ಅಂತ ಇಡ್ಬೋದಾಗಿತ್ತು. ಅರವತ್ತೊಂದನೇ ವರ್ಷದ ಪ್ರತಿ ವರ್ಷ ಎಷ್ಟೋ ಜನಗಳು ಪರಿವರ್ತನೆಯಾಗಿ ತಮ್ಮ ಒಳ್ಳೆಯ ಜೀವನ ನಡೆಸ್ತಾ ಇದ್ದಾರೆ. ರಿಹ್ಯಾಬಿಲಿಟೇಷನ್ ಸೆಂಟ್ರಲ್ಲಿ ಏನೇನು ತೊಂದರೆ ಇದಾವಲ್ಲ ಅವನ್ನ ಸರಿಪಡಿಸೋದಕ್ಕೆ ಸಪರೇಟ್ ರೂಲ್ಸ್ ಮಾಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಅದಕ್ಕೆ ಅರುಣ್ ಚಕ್ರವರ್ತಿ ಅವರ ಮುಂದಾಳತ್ವದಿಂದ ಆ ಕೆಲಸ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮೆಲ್ಲರ ರಿಹ್ಯಾಬಿಲಿಟೇಷನ್ ಸೆಂಟರ್ ಯಾರಿದಾರಲ್ಲ ಅವರೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಆಗಿತ್ತು ಶ್ರೀಕಾಂತ್ ಅವರು, ನಿಮಗೆಲ್ರಿಗೂ ಚಿರಪರಿಚಿತರಾಗುವಂಥ ಒಂದು ಶ್ರೀಕಾಂತ್. ನಾನು ಅವರಿಗೆ ಮತ್ತೆ ಸ್ವಲ್ಪ ಯಾ I think Srikanth ಅವ್ರನ್ನ ನಾನು ಆ, ಸಂಪರ್ಕ ಮಾಡಿ ಕರೆದೆ, ಅದೇನು ಮಾಡ್ತಾರೆ ಹೇಳಿ ಒಂಚೂರು ನನಗೂ ಅರ್ಥ ಆಗಲಿ ಅಂತೇಳಿ. ಆಗ ಆ ಪ್ರೋಗ್ರಾಮ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ ನನಗೆ ಯಾಕೋ ಇದು ಬೇರೆ ಥರ ಇದೆಯಪ್ಪ, ಬೇರೆ ಪ್ರೋಗ್ರಾಮ್ಗಿಂತ ಭಿನ್ನವಾಗಿದೆ, ಅದೇನೋ one day at a time ಅಂತಾರೆ, ಮೀಟಿಂಗ್ಸ್ ಅಂತಾರೆ, ಇದು ಒಂದು ನೋಡೇ ಬೇಡ ಅಂಥೇಳಿ ಶ್ರೀಕಾಂತ್ ಮತ್ತು ಅವರ ತಂಡದವ್ರಿಗೆ, ಸುಮಾರು ಜನ ಅಲ್ಲಿ ಇಲ್ಲಿದ್ದಾರೆ, ಅವ್ರಿಗೆ ನಾನು ಪ್ರತಿ ಆಗ ಒಂದು ನಲ್ವತ್ತ ಡಿಪೋಸ್ ಎಷ್ಟಿತ್ತು ಶ್ರೀಕಾಂತ್? ಡಿಪೋಸ್ ಇತ್ತು ಬಿ ಎಮ್ ಟಿ ಸಿಯಲ್ಲಿ. ನಾನು ಅವ್ರಿಗೆ ಈ ಶಿಫ್ಟ್ ಬದಲಾಯಿಸ್ತಾರೆ, ಕ್ರೂ ಚೇಂಜಿಂಗ್ ಟೈಮ್ ಅಂತ ಏನು ಹೇಳ್ತಾರೆ, ಫಸ್ಟ್ ಶಿಫ್ಟ್ ಅವ್ರು ಹೇಳೋದು ಅಥವಾ ದಾಸರಾಗಿದ್ದರು. ಅವರ ಕುಟುಂಬ ವರ್ಗದವ್ರು ನನ್ನ ಕಚೇರಿಗೆ ಬಂದು ಹೇಳ್ತಿದ್ರು, ಯಾಕೇನು ಇತ್ತೀಚೆಗೆ ಒಂದು ಒಂದು ಹತ್ತು ದಿವಸ ಅಥವಾ ಇಪ್ಪತ್ತು ದಿವಸದಿಂದ ಕುಡಿತಾ ಇಲ್ಲ, ಭಾಳ ಸುಧಾರಿಸಿದ್ದಾರೆ ನಮ್ಮ ಮನೆಯವರು, ನಮ್ಮ ಯಜಮಾನರು ಅಂತ ಹೇಳಿದಾಗ ನನಗೂ ಅದು ಭಾಳ ಪ್ರೇರಣೆ ತಂತು. ಆಗ ನಾನು I started taking this program quite seriously. I am talking about two thousand ten. ಅದೇನು ವಿಶೇಷವಾದಂಥ ಒಂದು ಖುಷಿ ನನಗಂತೂ ಕೊಡಲಿಲ್ಲ. ಒಂದೆರಡು ಮೀಟಿಂಗ್ ಮುಂಬೈನಲ್ಲಿತ್ತು, ಅದನ್ನು ಅಟೆಂಡ್ ಮಾಡಿದೆ. ಸ್ಟೇಟ್ ಲೆವೆಲಿಂದ ಒಂದು ನ್ಯಾಷನಲ್ ಲೆವೆಲಲ್ಲಿ ಏನು ಒಂದು ಎಕ್ಸ್ಪೋಜರ್ ಸಿಗಬೇಕು, ಆ ಒಂದು ಎಕ್ಸ್ಪೋಜರ್ ಸಿಕ್ತು. ಬಟ್ ನನಗೆ ಅಂಥ ವಿಶೇಷವಾದಂಥ ಒಂದು ಆಸಕ್ತಿ ಅಥವಾ ಒಂದು ಪ್ರೇರಣೆ ಅಥವಾ there was nothing great to to push me to do something extra.
ಆದರೆ I think ಮೂರನೇ ಅಥವಾ ನಾಲ್ಕನೇ ಮೀಟಿಂಗಲ್ಲಿ ಆ board of board of trustees ಅಂದರೆ ಇಡೀ ದೇಶದಿಂದ ಬಂದಿರ್ತಾರೆ. How many? Twenty eight twenty eight ಇಡೀ ದೇಶದಿಂದ ಟ್ವೆಂಟಿ ಸೆವೆನ್ ಇಪ್ಪತ್ತೇಳು ಜನ ಟ್ರಸ್ಟೀಸ್ ಅಂತ ಮಾಡ್ತಾರೆ. ಅದರಲ್ಲಿ ಮೂರಲ್ಲಿ ಎರಡು ಭಾಗ ಎ ಮೆಂಬರ್ಸ್ ಇರ್ತಾರೆ, ಮೂರಲ್ಲಿ ಒಂದು ಭಾಗ ನಾನ್ ಆಲ್ಕೋಹಾಲಿಕ್ಸು. ಸೊ ನಾನ್ ನಮ್ಮನ್ನು ನಮ್ಮಂಥ ನಾನ್ ಆಲ್ಕೋಹಾಲಿಕ್ಸ್ನ ಫ್ರೆಂಡ್ಸ್ ಆಫ್ ಎ ಅಥವಾ ಫೇಸ್ ಆಫ್ ಎ ಅಥವಾ ಅಂಬಾಸಿಡರ್ಸ್ ಆಫ್ ಎ ಅಂತ ಏನು ಬೇಕಾದಷ್ಟು ಲೇಬಲ್ಸ್ ಕೊಟ್ಟಿರ್ತಾರೆ. ಅಲ್ಲಿ ಯಾವುದೋ ಒಂದು ಮೀಟಿಂಗಲ್ಲಿ ಒಬ್ಬ ಸದಸ್ಯ ಒಂದು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಘೋಷಣೆ ಮಾಡಿದ್ರು. ಅದೇನಂತ ಹೇಳಿದ್ರೆ, ನಾವು ಇಷ್ಟೆಲ್ಲ ಮಾಡ್ತಿದ್ರು, we are how many years what sixty in India, sixty even after six decades, ಆರು ದಶಕಗಳ ನಂತರ ಸಹಿತ ದೇಶದ ಶೇಕಡ ಎಪ್ಪತ್ತರಷ್ಟು ಭಾಗ ನಮ್ಮ ಪ್ರೋಗ್ರಾಮ್ ಹೋಗಿಲ್ಲ, ನಮ್ಮ ಪ್ರೋಗ್ರಾಮ್ ತಲುಪ ಅಥವಾ ತಲುಪ್ತಾ ಇಲ್ಲ, ನೋಡೇ ಇಲ್ಲ. ಇಡೀ ಭಾರತ ದೇಶದಲ್ಲಿ ಶೇಕಡ ಎಪ್ಪತ್ತು ಸ್ಟೇಟ್ ವಾಸ್ ಡಿವೈಡೆಡ್. ಇಬ್ಬರು ಟ್ರಸ್ಟೀಸ್ ಅಂತ ಹೇಳಿದ್ಮೇಲೆ ಒಬ್ಬ have a point, okay, ಒಬ್ಬ ಟ್ರಸ್ಟಿ ಇಲ್ಲಿ ನೋಡಿ, ಟ್ರಸ್ಟಿಗೆ ಕೊಟ್ಟಂಥ ಜವಾಬ್ದಾರಿ ಒಂದು ಐದು ಜಿಲ್ಲೆ ಇತ್ತು. ಇನ್ನು ಉಳ್ಕಿದ್ದೆಲ್ಲ ಬೀದರಿಂದ ಹಿಡಿದು ಕೆಳಗಡೆ ಚಾಮರಾಜನಗರವರೆಗೂ ಮತ್ತೊಬ್ಬ ಟ್ರಸ್ಟಿ. ಸೊ ಒಬ್ಬ ಟ್ರಸ್ಟಿ ಇದ್ದಿದ್ದು ಬೆಂಗಳೂರಲ್ಲಿ, ಮತ್ತೊಬ್ಬ ಟ್ರಸ್ಟಿ ಇದ್ದಿದ್ದು ಬಿಜಾಪುರಲ್ಲಿ. ಹೇಳಿದೆ, ಏನೋ ಒಂದು ಉತ್ತರ ಬಂತು. ಸೊ I said, ಹಿಂಗಿದ್ರೆ ಈ ಮೂಮೆಂಟು ಅಥವಾ ಈ ಫೆಲೋಶಿಪ್ ಅಂತ ಏನು ಹೇಳ್ತೀರಿ, ಇದು ಎಲ್ಲಿಗೂ ಹೋಗಲ್ಲ. It will be confined to group meetings, sharing and maybe conventions. Group meetings ಅವರೇ ಸಿಗ್ತಾರೆ, ಶೇರಿಂಗಲ್ಲಿ ಅದೇ ಮುಖ ನೋಡ್ತೀರಿ, ಕನ್ವೆನ್ಷನ್ಸಲ್ಲಿ ಅದೇ ಮುಖ ಬೇರೆ ಬೇರೆ ಗ್ರೂಪ್ಸಿಂದ ಬಂದದ್ದು ನೋಡ್ತೀರಿ. ಸೊ ಇದನ್ನು ನಾವು ಮೊದಲು ರೀಆರ್ಗನೈಸ್ ಮಾಡಿದ್ವಿ. ಇದನ್ನು ನಾವು ಪರಿಷ್ಕೃತ ಮಾಡಿ, how is it ನಾವು ಹೀಗೆ.
ನಾನೊಬ್ಬ ಅಮಲು ರೋಗಿ. ದೇವ್ರ ದಯದಿಂದ, ಆಲ್ಕೋಹಾಲಿಕ್ ಅನಾನಿಮಸ್ ಸಹಾಯದಿಂದ ಇವತ್ತು ಕುಡಿತದಿಂದ ದೂರ ಇದ್ದೀನಿ, ಹಾಗಾಗಿ ಚೆನ್ನಾಗಿದ್ದೀನಿ. ನಮ್ಮ Alcoholic Anonymous K A C one, Karnataka area committee one ಅರವತ್ತೊಂದನೇ ಆನಿವರ್ಸರಿನ ಮಾಡ್ತಾ ಇದ್ದೀವಿ ಕಾರ್ಮಲ್ ಸ್ಕೂಲ್ನಲ್ಲಿ, ಬನ್ನೇರುಘಟ್ಟ ರೋಡಿನಲ್ಲಿ.
ಇವತ್ತು ಪ್ರಪಂಚದಾದ್ಯಂತ ಅಮಲು ರೋಗಿಗಳಿಗೆ ರೋಗದಿಂದ ಚೇತರಿಸಲು ಒಂದು ಸಂಸ್ಥೆ ಇದೆ ಅಂತ ಅಂದರೆ ಅದು ಆಲ್ಕೋಹಾಲಿಕ್ ಅನಾನಿಮಸ್ಸು. ಇದು ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ಅಮೇರಿಕಾದಲ್ಲಿ ಅಕ್ರಾನ್ ಮತ್ತು ನ್ಯೂಯಾರ್ಕ್ ಎಂಬ ಸಿಟಿಯಲ್ಲಿ ಒಬ್ಬ ದಳ್ಳಾಳಿ ಮತ್ತು ಒಬ್ಬ ಡಾಕ್ ಒಬ್ಬ ಬಾಬನೋ ಒಬ್ಬ ವ್ಯಕ್ತಿಯಿಂದ ಶು ಶುರುವಾಗಿದ್ದು, ಈ ಸಂಸ್ಥೆಯಲ್ಲಿ ಈ ದಿನ ಸುಮಾರು ಇಪ್ಪತ್ತೈದು ಲಕ್ಷ ಪ್ರಪಂಚದಾದ್ಯಂತ ಅಮಲು ರೋಗದಿಂದ ಚೇತರಿಸಿಕೊಂಡ ನಮ್ಮಂಥ ಜನಗಳು ಇದ್ದೇವೆ. ನಾವು ಯಾವುದೇ ಧ್ಯೇಯ ಮತ್ತು ವಾದ ವಿವಾದಕ್ಕೆ ಒಳಗಾಗುವುದಿಲ್ಲ. ನಮ್ಮ ಸಮಸ್ಯೆ ಕುಡಿತದಿಂದ ದೂರ ಇರುವುದು ಹಾಗೂ ಇನ್ನೊಬ್ಬ ಯಾವ ವ್ಯಕ್ತಿ ನರಳುತ್ತಿದ್ದಾನೋ ಅವನಿಗೆ ಸಹಾಯ ಮಾಡುವುದೇ ನಮ್ಮ ಮುಖ್ಯ ಉದ್ದೇಶವಾಗಿದೆ. ಇದರಲ್ಲಿ ಯಾವುದೇ ಚಂದ ಮತ್ತು ಶುಲ್ಕ ಇರುವುದಿಲ್ಲ. ನಮ್ಮ ಸ್ವಂತ ಖರ್ಚುಗಳನ್ನು ನಮ್ಮ ಸಂಸ್ಥೆಯಿಂದ ಯಾವ ಒಬ್ಬ ಒಬ್ಬ ವ್ಯಕ್ತಿ ಎ ಎ ಮೆಂಬರ್ ಆಗಿ ಆಲ್ಕೋಹಾಲಿಕ್ ಅನಾನಿಮಸ್ ಒಳಗಡೆ ಬರುತ್ತಾನೋ ಅವನ ಖರ್ಚಿನಿಂದಲೇ ನಮ್ಮ ಸಂಸ್ಥೆಯನ್ನು ನಡೆಸುತ್ತೇವೆ. ಹೊರಗಡೆಯವರ ದೇಣಿಗೆಗಳನ್ನು ನಾವು ಸಂಪೂರ್ಣವಾಗಿ ನಿರಾಕರಿಸ್ತೇವೆ. ನಾವು ಅದಕ್ಕೆ ಅವಕಾಶ ಕೊಡುವುದಿಲ್ಲ. ಈ ದಿನ ಬೆಂಗಳೂರಿನಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಅಮಲು ರೋಗಿಗಳು ಚೇತರಿಸಿಕೊಳ್ಳುತ್ತಿದ್ದಾರೆ. ಪ್ರತಿದಿನ ನಮ್ಮ ಬೆಂಗಳೂರಿನ ಸಿಟಿ ಒಳಗಡೆನೆ ನೂರರಿಂದ ನೂರ ಇಪ್ಪತ್ತು ಮೀಟಿಂಗ್ಗಳು ಸಂಜೆ ಏಳರಿಂದ ಎಂಟು, ಬೆಳಿಗ್ಗೆ ಏಳರಿಂದ ಎಂಟು ನಡೆಯುತ್ತಿದ್ದಾವೆ. ಯಾರಿಗೆಲ್ಲ.